ನಮಸ್ಕಾರ ಸ್ನೇಹಿತರೆ, ನೀವು ಎಂದರ ಯೋಚನೆ ಮಾಡಿರನ್ರಿ, ನಮ್ಮ ದೇಹದಾಗ ಕಾಯಿಲೆಗಳದಾವಲ್ರಿ, ಅವು ಮಾತ್ರೆಗಳಿಂದ ಅಷ್ಟೇ ಅಲ್ರಿ, ಮತ್ತು ಬೇರೆ ಯಾವುದೋ ಒಂದು ಶಕ್ತಿಯಿಂದ ಗುಣಮುಖ ಆಗ್ತದಂತ್ರಿ. ಆ ಒಂದು ಅದ್ಭುತವಾದ ಶಕ್ತಿ ನಮ್ಮ ದೇಹದಾಗೆ ಅಡಗೈತ್ರಿ. ಹೌದ್ರಿ, ಆ ಶಕ್ತಿಯ ಹೆಸರೇ ರೇಖಿ ಅಂತ್ರಿ. ಇಂದು ನಾವು ಆ ದಿವ್ಯ ಕಲೆಯ ಬಗ್ಗೆ ಮತ್ತು ರೀ ನಿಮ್ಮ ಜೀವನವನ್ನು ಹೇಗೆ ಬದಲಾಯಿಸ್ತದ ಅಂಥೇಳಿ ನಾ ಹೇಳಕ್ಕೆ ಹೊರಟೇನಿ ರೀ. ಸೊ ರೇಖಿ ಎಂಬುದು ರೀ ಜಪಾನ್ ದೇಶದಿಂದ ಬಂದೈತ್ರಿ. ಅದು ಮೊದಲೆಲ್ಲ ನಮ್ಮ ಇಂಡಿಯಾದಿಂದನೇ ಬಂದು ಬೇರೆ ಬೇರೆ ದೇಶಗಳಿಗೆ ಹೋಗಿ ಜಪಾನ್ನೊಳಗೆ ನೆಲೆ ನಿಂತತ್ರಿ. ಅಲ್ಲಿ ಮೆಕಾವೋ ಉಸಾಯಿ ಅವರು ಇದನ್ನು ಜಗಜ್ಜಾಹೀರ ಮಾಡಿದ್ರಿ. ರೇಖಿ ಅಂದ್ರೆ ಏನು ರೀ ಅಂದ್ರೆ, ರೇ ಅಂದ್ರೆ ವಿಶ್ವವ್ಯಾಪಿ ಅಥವಾ ಬ್ರಹ್ಮಾಂಡ ಅಂತ್ರಿ. ಅಂದ್ರೆ ರೇ ಅಂದ್ರೆ ಇಡೀ ಬ್ರಹ್ಮಾಂಡನೇ ಅಂತ ಅರ್ಥ ರೀ. ಕೀ ಅಂದ್ರೆ ಪ್ರಾಣಶಕ್ತಿ ರೀ. ಬ್ರಹ್ಮಾಂಡದೊಳಗಿರುವ ಪ್ರಾಣಶಕ್ತಿಯನ್ನು ನಾವು ಬಳಸಿಕೊಂಡು ಯಾವುದೇ ಒಬ್ಬ ವ್ಯಕ್ತಿನ ಹೀಲ್ ಮಾಡ್ಬೋದು ಅಥವಾ ನಮ್ಮನ್ನೇ ನಾವು ಹೀಲ್ ಮಾಡ್ಕೋಬೋದು ಅಂತ ಅರ್ಥ ರೀ. ಅಂದ್ರೆ ನಮ್ಮ ಸುತ್ತಮುತ್ತಲಿರುವ ಚೈತನ್ಯವನ್ನು ಬಳಸಿ ನಮ್ಮ ದೇಹ ಅಥವಾ ಮನಸ್ಸನ್ನು ಸಮತೋಲನ ತರುವುದು ರೀ, ಅಥವಾ ಬೇರೆಯವರ ದೇಹ ಅಥವಾ ಮನಸ್ಸನ್ನು ಸಮತೋಲನಕ್ಕೆ ತರುವುದು ರೀ. ಇದು ಯಾವುದೇ ಧರ್ಮಕ್ಕೆ ಸೀಮಿತ ಆಗಿಲ್ಲ ರೀ, ಇದು ಎಲ್ಲ ಧರ್ಮದವರು ಯೂಸ್ ಮಾಡ್ಕೋಬೋದು ರೀ ರೇಖಿ ಅನ್ನೋದನ್ನು. ರೇಖಿ ಸೌಂದರ್ಯ ಎದ್ರಾಗೈತಂದ್ರೆ ಒಂದು 5 ತತ್ವಗಳೊಳಗೈತ್ರಿ. ಏನಪ್ಪ ಅಂತಂದ್ರೆ ನಾವು ಹೇಳ್ಬೇಕ್ರಿ, ಪ್ರತಿದಿನ ಹೇಳ್ಬೇಕ್ರಿ ಅದನ್ನು. ನಾವು ಏನಂತ್ರಿ, ಕೇವಲ ಇಂದು ಮಾತ್ರ ನಾನು ಕೋಪ ಮಾಡುವುದಿಲ್ಲ ಅಂತ. ಯಾಕಂದ್ರೆ ಕೋಪ ನಮ್ಮ ಶಕ್ತಿಯನ್ನು ದಹಿಸ್ತದ್ರಿ, ಅದಕ್ಕೆ ಶಾಂತವಾಗಿರ್ಬೇಕ್ರಿ. ಎರಡನೇದೇನಪ್ಪ ಅಂದ್ರೆ ಕೇವಲ ಇಂದು ಮಾತ್ರ ನಾನು ಚಿಂತಿಸುವುದಿಲ್ಲ ಅಂತ. ಯಾಕಂದ್ರೆ ರೀ ಚಿಂತೆ ನಾಳೆಯ ಕಷ್ಟವನ್ನು ಕಡಿಮೆ ಮಾಡುವುದಿಲ್ಲ ರೀ, ಇಂದಿನ ನೆಮ್ಮದಿಯನ್ನು ಹಾಳು ಮಾಡ್ತೈತ್ರಿ. ಮತ್ತು ರೀ ಮೂರನೇದ್ರಿ, ಕೇವಲ ಇಂದು ಮಾತ್ರ ನಾನು ಕೃತಜ್ಞನಾಗಿರುತ್ತೇನೆ. ನಿಮ್ಮ ಜೀವನದಲ್ಲಿರುವ ಸಣ್ಣ ಸುಖಗಳಿಗೆ ರೀ ಧನ್ಯವಾದ ತಿಳಿಸ್ರಿ. ಅದು ಕೃತಜ್ಞವಾಗಿರೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ರೀ, ನೀವು ಯೂನಿವರ್ಸಿಗೆ ಧನ್ಯವಾದ ಹೇಳಿದಟ್ಟು ಅದರ 5 ಪಟ್ಟು ವಾಪಸ್ ನಿಮಗೆ ಬರ್ತೈತ್ರಿ. ನಾಲ್ಕನೇದೇನಪ್ಪ ಅಂದ್ರೆ ರೀ, ಕೇವಲ ಇಂದು ಮಾತ್ರ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ರಿ. ನೀವು ಏನೇ ಮಾಡ್ರಿ, ಯಾವುದೇ ವೃತ್ತಿ ಒಳಗಿರ್ರಿ, ಅದಕ್ಕೆ ನಿಷ್ಠೆಯಿಂದಿರ್ರಿ. ಐದನೇದೇನಪ್ಪ ಅಂದ್ರೆ ಕೇವಲ ಇಂದು ಮಾತ್ರ ನಾನು ಪ್ರತಿಯೊಂದು ಜೀವ ಮೇಲೆ ದಯೆ ತೋರಿಸ್ತೀನಂತ್ರಿ. ಪ್ರೀತಿ ಜಗತ್ತಿನ ಅತಿ ಒಂದು ದೊಡ್ಡ ಹೀಲರ್ ರೀ. ನೀವು ಎಷ್ಟು ಲವ್ ಮಾಡ್ತೀರಿ ಅದರೊಳಗೆ ಅರ್ಧ ಹೀಲ್ ಆಗಿಬಿಡ್ತೈತ್ರಿ ಮನುಷ್ಯ. ಈ 5 ಮಾತುಗಳನ್ನ ನೆನ್ಪಿಟ್ಕೋರಿ. ಯಾಕೆ ನಾ ಕೇವಲ ಇಂದು ಅಂತಂದಿನಂದ್ರಿ, ಡೈಲಿ ನೀವು ಇದನ್ನು ಹೇಳ್ಬೇಕ್ರಿ. ಡೈಲಿ ಈ 5 ಮಾತುಗಳನ್ನ ಬೆಳಗ್ಗೆ ಎದ್ದ ತಕ್ಷಣ ಹೇಳಿದ್ರೆ ನಿಮ್ಮ ಮನಸ್ಸು ಹಗುರಾಗ್ತೈತ್ರಿ. ಆಮೇಲೆ ನೀವು ನೋಡುವ ದೃಷ್ಟಿಕೋನನೇ ಚೇಂಜ್ ಆಗ್ತೈತ್ರಿ. ಆಮೇಲೆ ರೀ ರೇಖಿ ಹೆಂಗೆ ವರ್ಕ್ ಆಗ್ತದೆ ಅಂತಂದ್ರೆ ರೀ, ನಮ್ಮ ದೇಹದಾಗ 7 ಚಕ್ರಗಳಿರ್ತಾವ್ರಿ. ಆ 7 ಚಕ್ರಗಳು ನಮ್ಮ ಒಂದು ಒತ್ತಡ, ಭಯ, ನಕಾರಾತ್ಮಕ ಆಲೋಚನೆಗಳಿಂದ ಆ ಚಕ್ರ ಬ್ಲಾಕೇಜ್ ಆಗಿಬಿಟ್ಟಿರ್ತೈತ್ರಿ. ಯಾಕಂದ್ರೆ ಈಗ ಒಂದು ಫಾರ್ ಎಕ್ಸಾಂಪಲ್ ರೀ, ಕ್ರೌನ್ ಚಕ್ರ ಅಂತ ಇರ್ತದೆ ತಿಕ್ಕೋರಿ. ಆ ಕ್ರೌನ್ ಚಕ್ರ ಏನು ಇಂಪಾರ್ಟೆಂಟ್ ಇರ್ತದೆ ಅಂದ್ರೆ ಒಂದು ಇಂಟ್ಯೂಷನ್ನ, ಮತ್ತು ಇಂಟ್ಯೂಷನ್ ಅಂದ್ರೆ ಇದು ತಪ್ಪು ಇದು ಕರೆಕ್ಟು ಅನ್ನೋದು ನಮಗೆ ಮೊದಲೇ ಗೊತ್ತಾಗ್ತಿರ್ತೈತಲ್ರಿ, ಅದು ಇಂಟ್ಯೂಷನ್. ಆಮೇಲೆ ಮೈಗ್ರೀನ್, ಇದು ತಲೆನೋವು ಅದೆಲ್ಲ ಇರ್ತೈತಲ್ರಿ. ನಮ್ಮದು ಕ್ರೌನ್ ಚಕ್ರ ಏನಾರ ಬ್ಲಾಕೇಜ್ ಆಯ್ತು ಅಂತಂದ್ರೆ ನಮಗೆ ತಲೆನೋವು ಜಾಸ್ತಿ ಬರ್ತೈತ್ರಿ, ಇಂಟ್ಯೂಷನ್ ಬ್ಲಾಕೇಜ್ ಆಗ್ತೈತ್ರಿ. ಸೊ ಈ ಥರ ನಮ್ಮ ದೇಹದಾಗ 7 ಚಕ್ರಗಳಿರ್ತಾವ್ರಿ. ಪ್ರತಿಯೊಂದು ಚಕ್ರಕ್ಕೂ ಅದರದ್ದೇ ಆದ ಇಂಪಾರ್ಟೆಂಟ್ ಐತ್ರಿ. ಯಾವುದಾದ್ರೂ ಒಂದು ಚಕ್ರ ಬ್ಲಾಕೇಜ್ ಆಗಿತ್ತಂದ್ರೆ ಅದಕ್ಕೆ ಸಂಬಂಧಪಟ್ಟ ನೋವುಗಳು ನಮ್ಮ ದೇಹದಾಗ ಕಾಣ್ಸಕ್ಕೆ ಸ್ಟಾರ್ಟ್ ಆಗ್ತಾವ್ರಿ. ಆಮೇಲೆ ಇದು ಈ ಚಕ್ರಗಳಿಗೆ ನಾವು ರೇಖಿ ಕೊಟ್ಟಾಗ್ರಿ ಆ ಚಕ್ರಗಳು ಹೆಂಗೆ ವರ್ಕ್ ಮಾಡ್ತಾವಂದ್ರೆ ಒಂದು ಒಣಗಿದ ಗಿಡಕ್ಕೆ ನೀರು ಹಾಕ್ದಂಗೆ ವರ್ಕ್ ಮಾಡ್ತಾವ್ರಿ. ಹಾಗಾಗಿ ನಮ್ಮ 7 ಚಕ್ರಗಳು ಬ್ಲಾಕ್ ಆಗ್ಯಾವೋ ಇಲ್ಲೋ ಅಂತ ತಿಳ್ಕೊಂಡು ಅದನ್ನು ಹೀಲ್ ಮಾಡಿಸ್ಕೋಬೇಕಾಗಿದ್ದ ಕರ್ತವ್ಯ ನಮ್ಮದ್ರಿ. ಇಲ್ಲ ನೀವೇ ಹೀಲಿಂಗನ್ನು ಕಲ್ತು ನಿಮ್ಮ ದೇಹಕ್ಕೆ ನೀವು ಹೀಲ್ ಮಾಡ್ಕೋಬೇಕ್ರಿ. ಆಮೇಲೆ ರೀ ಯಾರು ರೇಖಿ ಕಲಿಬೋದು ಅಂದ್ರೆ ಪ್ರತಿಯೊಬ್ಬರು ರೀ, ಈ ಭೂಮಿ ಮೇಲೆ ಇರುವ ಎಲ್ಲ ಒಬ್ಬ ವ್ಯಕ್ತಿಗಳಿಗೂ ಇದು ಕಲಿಯುವ ಹಕ್ಕೈತ್ರಿ. ಅದಕ್ಕೆ ಯಾವುದೂ ಏಜ್ ಲಿಮಿಟ್ ಇಲ್ಲ, ಕಾಸ್ಟ್ ಇಲ್ಲ, ಏನೂ ಇಲ್ಲರಿ. ನೀವು ಒಬ್ಬ ಮಾನವ ಇದ್ದೆ ಅಂದ್ರೆ ಅದನ್ನು ರೇಖಿ ಕಲಿಯಬೋದು. ಆಮೇಲೆ ರೇಖಿ ನೀವು ಮನುಷ್ಯರ ಮ್ಯಾಲೂ ಅಲ್ರಿ, ವಸ್ತುಗಳ ಮ್ಯಾಲ, ಪ್ರಾಣಿಗಳ ಮ್ಯಾಲ. ಆಮೇಲೆ ನೀವು ಇಲ್ಲೇ ಕುಂತು ಡಿಸ್ಟೆನ್ಸ್ ಹೀಲಿಂಗ್ ರೀ, ಅಂದ್ರೆ ಬೇರೆಯವ್ರು ಬೇರೆ ಊರಾಗಿದ್ರಂದ್ರೆ ಅಲ್ಲಿಯವ್ರಿಗೂ ಹೀಲ್ ಮಾಡ್ಬೋದು ರೀ. ಆಮೇಲೆ ರೀ ಇದಕ್ಕೆ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುವ ತಾಕತ್ತೈತ್ರಿ. ಆಮೇಲೆ ರೀ ಹಳೆ ನೋವು ಅಂದ್ರೆ ಏನಾದರೂ ಒಂದು ಟ್ರಾಮಾದಿಂದ ನೀವು ಭಾಳ ಒತ್ತಡಕ್ಕೆ ಒಳಗಾಗಿದ್ರಿ ಅಂದ್ರೆ ಅದನ್ನು ಗುಣಪಡಿಸ್ತೈತ್ರಿ ಇದು. ಆಮೇಲೆ ರೀ ನಿಮ್ಮಲ್ಲಿ ಅಡಗಿದ ಆತ್ಮವಿಶ್ವಾಸವನ್ನು ಹೆಚ್ಚಿಗೆ ಮಾಡ್ತೈತ್ರಿ. ಮುಖ್ಯವಾಗಿ ರೀ ನಿಮ್ಮನ್ನು ನೀವು ಪ್ರೀತಿಸ್ಲಾಕ ಕಲಿತೀರಿ. ಆಮೇಲೆ ರೀ ನೆನಪಿಡ್ರಿ, ನೀವು ಕೇವಲ ಮಾಂಸಖಂಡಗಳ ದೇಹ ಅಲ್ರಿ, ನಿಮ್ಮ ಹತ್ರ ಒಂದು ಅದ್ಭುತವಾದ ಶಕ್ತಿ ಐತ್ರಿ, ಅದೇ ರೇಖಿ. ನಿಮಗೆ ರೇಖಿ ಕಲಿಯೋಕ್ಕಾಗಲಿಲ್ಲ ಅಂದ್ರೆ ರೇಖಿ ಚಿಕಿತ್ಸೆಯನ್ನು ತೊಗೊಳ್ರಿ. ರೇಖಿ ಚಿಕಿತ್ಸೆಯನ್ನು ತೊಗೊಂಡು ನೀವು ಫಲ ಅನುಭವಿಸ್ರಿ, ಅದು ಹೆಂಗದ ಅಂತ ನಿಮಗೆ ಅರ್ಥ ಆಗ್ತೈತ್ರಿ. ಮತ್ತು ರೀ ಈ ಪಯಣ ಐತಲ್ರಿ, ಇಂದೇ ಆರಂಭಿಸ್ರಿ. ಒಂದ ರೇಖಿ ಹೀಲಿಂಗ್ ರೀ, ಇಲ್ಲ ರೇಖಿ ಅಭ್ಯಾಸ ಮಾಡಿರಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಮತ್ತೊಬ್ಬರ ಜೀವನದಲ್ಲಿ ಬೆಳಕಾಗೋ ಸಲಿಂದ ಇದನ್ನು ಶೇರ್ ಮಾಡಿರಿ. ನಾ ಹೇಳಿದ್ದು ಇದೆಲ್ಲ ಮಾತು ನಿಮಗೆ ಇಷ್ಟ ಆಗ್ಯದ ಅನ್ಕೋತೀನಿ ರೀ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿರಿ. ಧನ್ಯವಾದಗಳು.